ಈ ಆಟದ ಹೆಸರು ಏನು ಅಂದರೆ ಭಿನ್ನರಾಶಿಯ ಕುಂಟಾಬಿಲ್ಲೆ ಆಟ. ಏನಿದು ಆಟದ ಹೆಸರು?
ಭಿನ್ನರಾಶಿಯ ಕುಂಟಬಿಲ್ಲೆ ಆಟ.
ಈ ಆಟವನ್ನು ಆಡಬೇಕಂದ್ರೆ ಕೆಲವು ನಿಯಮ ಇದೆ. ಏನು ಅಂದರೆ, ಫಸ್ಟು ಖಾಲಿ ಬಾಕ್ಸ್ ಇದೆ ಅಲ್ಲ, ಅದ್ರ ಮೇಲೆ ಜಂಪ್ ಮಾಡಬೇಕು. ಮಾಡಿ ಅದ್ರ ಪಕ್ಕ ಕಾರ್ಡ್ ಇರುತ್ತಲ್ಲ, ಆ ಭಿನ್ನರಾಶಿ ಸಂಬಂಧಪಟ್ಟ ಕಾರ್ಡನ್ನು ಎತ್ಕೊಂಡು ಅದನ್ನು ಸರಿಯಾದ ಕ್ರಮದಲ್ಲಿ ಓದಬೇಕು. ಸರಿಯಾದ ಕ್ರಮದಲ್ಲಿ ಓದಿದರೆ ನೆಕ್ಸ್ಟ್ ಬಾಕ್ಸಿಗೆ ಜಂಪ್ ಮಾಡ್ಬೋದು. ತಪ್ಪಾಗಿ ಓದಿದರೆ ಏನು ಮಾಡಬೇಕು? ಅವರು ಔಟ್, ಆಟದಿಂದ ಔಟ್. ಈ ಸ್ಟಾರ್ಟ್ ಮಾಡೋಣ. ಹೇಳಮ್ಮ.
ನಾಲ್ಕನೆಯ ಒಂದು.
Very good. Next card ತಗೋ, ಓದು, ತೋರ್ಸದನ್ನು ಫಸ್ಟ್.
ನಾಲ್ಕನೆಯ ಮೂರು.
Very good.
ಎರಡನೆಯ ಒಂದು.
ಗುಡ್.
ನಾಲ್ಕನೆಯ ಮೂರು.
ಗುಡ್.
ಎಂಟನೆಯ ಆರು.
ಎಂಟನೆಯ ಆರು. ಗುಡ್.
ಎಂಟನೆಯ ಎರಡು.
ಎಂಟನೆಯ ಎರಡು. Very good. ಇವಳು ಆಟದಲ್ಲಿ ಗೆದ್ಲು. ಈಗ ನೆಕ್ಸ್ಟ್ ಸಂಪತ್, ನೀನು ಬಾ. ಆ ಬೇರೆ ಕಾರ್ಡ್ ಕೊಡ್ತೀನಿ ತಾಳು ಒಂದು ನಿಮಿಷ. ಇವಾಗ ಸಂಪತ್ ಆಟ ಆಡ್ತಾನೆ, ಆಡಪ್ಪ.
ನಾಲ್ಕನೆಯ ಮೂರು.
ತೋರ್ಸೋದು ಕಾರ್ಡ್. ನಾಲ್ಕನೆಯ ಮೂರು. Very good.
ಎಂಟನೆಯ ಎಂಟು.
ಎಂಟನೆಯ ಎಂಟು.
ಎರಡನೆಯ ಒಂದು.
ಎರಡನೇ ಒಂದು.
ನಾಲ್ಕನೇ ಒಂದು.
ನಾಲ್ಕನೇ ಒಂದು. ಗುಡ್.
ಎಂಟನೆಯ ನಾಲ್ಕು.
ಎಂಟನೆಯ ನಾಲ್ಕು. Very good.
ಮುಕ್ಕಾಲು.
ಮುಕ್ಕಾಲು. ಗುಡ್. ಇವನ ಆಟದಲ್ಲಿ ಗೆದ್ದ. ಈಗ ನಾನು ಕಾರ್ಡ್ ಚೇಂಜ್ ಮಾಡಿದ್ದೀನಿ. ಈಗ ನೆಕ್ಸ್ಟ್ ಕುಮಾರ್ ನಾಯ್ಕ ಆಡ್ತಾನೆ, ಆಡಪ್ಪ.
ನಾಲ್ಕನೆಯ ಎರಡು.
ನಾಲ್ಕನೆಯ ಎರಡು. Very good.
ಎಂಟನೇ ನಾಲ್ಕು.
ಗುಡ್.
ಎಂಟನೇ ಎರಡು. ನಾಲ್ಕನೇ ಎರಡು. 12ನೇ ಮೂರು. ನಾಲ್ಕನೇ ಒಂದು.
ಗುಡ್. ಈಗ ದಿವ್ಯಾ ಆಡ್ತಾಳೆ.